ವೈದೇಹಿ ಆಸ್ಪತ್ರೆಯಿಂದ ಎನ್ ಜಿ ಹುಲ್ಕೂರಿನಲ್ಲಿ ಉಚಿತ ಆರೋಗ್ಯ ಶಿಬಿರ. N G Hulkuru gramapanchayat ಮತ್ತು ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಈ ಶಿಬಿರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಲಕ್ಷ್ಮಮ್ಮ ನಾರಾಯಣಪ್ಪ ಮತ್ತು ಉಪಾಧ್ಯಕ್ಷ ಮುರಳೀರವರು ಸಂಪೂರ್ಣ ಸಹಕಾರ ನೀಡಿ ಶಿಬಿರ ಆಯೋಜನೆ ಮಾಡಲು ಸಕಲ ವ್ಯವಸ್ಥೆಯನ್ನ ಕಲ್ಪಿಸಿದ್ದರು. ಇನ್ನು ಈ ಶಿಬಿರದಲ್ಲಿ ನುರಿತ ತಜ್ಞರಿಂದ ಹೃದಯ ರೋಗ, ನರರೋಗ, ಕಿವಿ, ಮೂಗು, ಗಂಟಲು ತಪಾಸಣೆ, ಸ್ತ್ರೀರೋಗ ತಜ್ಞರು, ರಕ್ತದೊತ್ತಡ, ಮಧುಮೇಹ ಸೇರಿದಂತೆ ಹಲವು ತೊಂದರೆಗಳಿಗೆ ತಪಾಸಣೆಯನ್ನ ಮಾಡಿ ಉಚಿತ ಚಿಕಿತ್ಸೆ ಮತ್ತು ಸಲಹೆ ನೀಡಲಾಯಿತು. ಜೊತೆಗೆ ಅವಶ್ಯಕತೆ ಇರುವವರಿಗೆ ಉಚಿತ ಎಕೋ ಮತ್ತು ಇಸಿಜಿ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿತ್ತು. ಇನ್ನು ಈ ಶಿಬಿರದಲ್ಲಿ N G Hulkuru ಸುತ್ತಮುತ್ತಲಿನ ಗ್ರಾಮಗಳ ವಯೋವೃದ್ಧರು ಸೇರಿದಂತೆ ಸಾರ್ವಜನಿಕರು ಭಾಗವಹಿಸಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಸದ್ಬಳಕೆ ಮಾಡಿಕೊಂಡರು. ಇನ್ನು ಈ ಶಿಬಿರದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳಾದ ವೆಂಕಟರಾಮರೆಡ್ಡಿ, ಸಿಬ್ಬಂದಿ ರಾಘವೇಂದ್ರ, ವೈದೇಹಿ ಆಸ್ಪತ್ರೆಯ ವೈದ್ಯರು, ಆರೋಗ್ಯ ಸಿಬ್ಬಂದಿ ಸೇರಿದಂತೆ ಆಶಾ ಕಾರ್ಯಕರ್ತರು, ಸಾರ್ವಜನಿಕರು ಹಾಜರಿದ್ದರು.
ಈ ಒಂದು ಶಿಬಿರಕ್ಕೆ
ಈ ಶಿಬಿರಕ್ಕೆ ನಮಗೊಂದು ಸುಮಾರು ಒಂದು ಆರು ದಿನ ಮುಂಚಿತವಾಗಿ ವೈದೇಹಿ ಹಾಸ್ಪಿಟ್ಲಿಂದ ಮಾಹಿತಿ ಕೊಟ್ಟಿದ್ದರು.
ಮಾಹಿತಿ ಕೊಟ್ಟು ನಾವೆಲ್ಲ ಊರು
ಆ ಮಾಹಿತಿ ಪ್ರಕಾರ ನಮ್ಮ ಪಂಚಾಯಿತಿ ಹದಿನಾಲ್ಕು ಗ್ರಾಮಗಳಲ್ಲಿ ನಾವು ಟಾಮ್ ಟಾಮ್ ಹೊಡಿಸಿ ಪಾಂಪ್ಲೆಟ್ ಎಲ್ಲ ಹಂಚಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅವ್ರಿಗೇನು ಅನುಕೂಲ ಮಾಡಬೇಕೋ ಎಲ್ಲ ಡಾಕ್ಟರ್ ಸ್ಟಾಫ್ಗೆ ಅವ್ರಿಗೇನು ಅನುಕೂಲ ಮಾಡಬೇಕು ಅಂತ ಹೇಳಿದ್ರು, ಆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ.
ಸೌಕರ್ಯಗಳು
ಸಾರ್ವಜನಿಕರು ಎಲ್ಲ ಬಂದು ಅವರು ಕಾಯಿಲೆ ಅದು ಇದು ತೋರಿಸ್ಕೊಳ್ತಾ ಇದ್ದಾರೆ, ಎಲ್ಲ ನೀಟಾಗಿ ನೋಡ್ತಾ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಧನ್ಯವಾದಗಳನ್ನು ತಿಳಿಸ್ತೀನಿ.
ಹುಲ್ಕೂರು ಪಂಚಾಯತಿ ವತಿಯಿಂದ ನಮ್ಮ ವೈದೇಹಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ನಮ್ಗೆ ಈ ಪಂಚಾಯತಿಯಲ್ಲಿ ಎಲ್ಲ ಸಾರ್ವಜನಿಕರಿಗೆ ಆ, ಒಂದು ಇದು ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರುವುದರಿಂದ ನಮ್ಮ ಅವರು ಎಲ್ಲ ಸಿಬ್ಬಂದಿ ಅವರ ಸಿಬ್ಬಂದಿ ವರ್ಗರು ನಾವು ನಮ್ಮ ಪಂಚಾಯತಿ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ನಮ್ಮ ಈ ಆಂಧ್ರದ ಗಡಿಭಾಗದ N G Hulkuru gramapanchayat ಆವರಣದಲ್ಲಿ ಇವತ್ತು ಈ ಶಿಬಿರ ವೈದೇಹಿ ಹಾಸ್ಪಿಟ್ಲಿಂದ ಅವರು ಬಂದು ಮಾಡ್ತಾ ಇದ್ದಾರೆ.
ಗಡಿ ಭಾಗ
ನಮಗೆ ಒಂದು ವಾರ ಮುಂಚೆನೇ ಇಂಟಿಮೇಷನ್ ಕೊಟ್ಟರವರು. ನಾವು ಕಮಿಟಿ ಹೊರಡಿಸಿ ನಮ್ಮ ಪಂಚಾಯತಿಗೆ ಸೇರಿದ ಹದಿನಾಲ್ಕು ಗ್ರಾಮಗಳಿಗೂ
ತಿಳಿ ತಿಳಿದುಕೊಂಡು
ತಿಳಿಸಿದೆವು. ಆದರೆ ಎಲ್ಲರೂ ಸಹ ಬಂದು ಸಾರ್ವಜನಿಕರು ಬಂದು ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಯಾವ ನಡ್ತೀರಪ್ಪ ನಾಟಕ ಆಡ್ತೀಯಾ?
ಬಿ ಪಿ, ಶುಗರ್ ಇವೆಲ್ಲ ಚೆಕ್ ಮಾಡಿಸ್ಕೊಂಡು ಎಲ್ಲ ಸರ್ವ ಕಾಯಿಲೆಗಳಿಗೂ ನೋಡ್ತಾ ಇದ್ದಾರೆ, ಮಾತ್ರೆ ಕೊಡ್ತಾ ಇದ್ದಾರೆ, ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಏನು ಓದ್ತೀಯಾ? ಯಾವುದು వాళ్ళకి
ಅವ ವೈದೇಹಿ ಹಾಸ್ಪಿಟ್ಲ್ ಅವರು ನಮ್ಮ ಗಡಿಭಾಗದ ಜನರಿಗೆ ಈ ಅನುಕೂಲ ಮಾಡ್ತಾ ಇದ್ದಾರೆ.
ఈ మదనపల్లి సినిమా కూడా భలే బాగుంది.
ಅವ್ರಿಗೆಲ್ಲರಿಗೂ ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರಿಂದ ನಾವು ವೈದೇಹಿ ಹಾಸ್ಪಿಟ್ಲ್ ಅವ್ರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
కండలు బాగుంది.
Of ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಬಡ ಜನಗಳಿಗೆ ಉಚಿತವಾಗಿ ಆ, ವೈದ್ಯಕೀಯ ಸೌಲಭ್ಯ ಒದಗಿಸ್ಬೇಕೆಂಬುದು. ಮತ್ತು ಈ ಈ ಹಾಸ್ಪಿಟ್ಲಿಗೆ ನಾವು ಹತ್ತು ಹತ್ತು ಡಿಪಾರ್ಟ್ಮೆಂಟಿಂದ ಬಂದಿದ್ದೀವಿ. ಬಿ ಪಿ, ಶುಗರು ಚೆಕ್ ಮಾಡೋದು ಮತ್ತು ಮೆಡಿಸಿನ್ ಕೊಡೋದು, ಇ ಸಿ ಜಿ, ಎಕೋ ಮತ್ತು ಹೆಚ್ಚಿನ ಪೇಷಂಟ್ಗಳಿಗೆ ಹಾರ್ಟ್ ಸರ್ಜರಿ, ಕ್ಯಾನ್ಸರು ಮತ್ತು ಮೆಡಿಸಿನ್ನು, ಆರ್ಥೋ ಇರೋ ಪೇಷಂಟ್ಗಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಪೇಷಂಟ್ನ ಈ ಬಡ ಜನರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿಸ್ತಕ್ಕಂಥ ಉದ್ದೇಶ ಇರೋದ್ರಿಂದ ನಾವು ಹಳ್ಳಿ ಹಳ್ಳಿಗೂ ಪ್ರತಿಯೊಂದು ವಾರಕ್ಕೆ ಮೂರು ಸಾರಿ ಇಲ್ಲಿ ನಾಳೆ ದಿ- ಕ- ದೊಡ್ಡಬಳ್ಳಾಪುರ ಹೋಗ್ತೀವಿ, ನಾಡಿದ್ದು ಮತ್ತೆ ಚಿತ್ತೂರು ಹೋಗ್ತೀವಿ. ಮತ್ತು ಈ ಥರ ಹಳ್ಳಿ ಹಳ್ಳಿಗೂ ಕರ್ನಾಟಕ, ಆಂಧ್ರ ಪ್ರದೇಶ ಗಡಿ ಭಾಗಗಳಲ್ಲೆಲ್ಲವೂ ಆರೋಗ್ಯ ಶಿಬಿರ ಮಾಡಬೇಕು ಅಂತ ಉದ್ದೇಶ, ಮೇನ್ ಉದ್ದೇಶ ಬಡ ಜನಕ್ಕೆ ಉಚಿತವಾಗಿ ಆರೋಗ್ಯ ಶಿಬಿರ ಕೊಡಬೇಕಾಗಂತ ಉದ್ದೇಶ. ಅಂದ್ರೆ ನಾವು ಒಂದು ಮೂರ್ನಾಲ್ಕು ದಿವಸದಿಂದ ಪ್ರಚಾರ ಮಾಡಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಪೇಷ ಜನ ಬಡ ಜನಗಳಿಗೆ ಬರೋ ಉಚಿತವಾಗಿ ಯೋ- ಇದಕ್ಕೆ ಸರ್ಜರಿ ಆಗಂತ ಪೇಷಂಟ್ಗಳಿಗೆ ಉಚಿತವಾಗಿ ನೀವು ಸ್ಕೀಮಲ್ಲಿ ಬಂದರೆ ನೀವು ಉಚಿತವಾಗಿ ಸರ್ಜರಿ ಆಗೋ ಚಾನ್ಸ್ ಇರುತ್ತೆ. ಅದನ್ನು ತೋರಿಸ್ಕೊಂಡೋದ್ರೆ ನೀವು ನೀಟಾಗಿ ಬರ್ಕೊಂಡು ಅವ್ರನ್ನ ರೆಫರ್ ಲಿಸ್ಟ್ ಅಂತ ಬರುತ್ತೆ, ಆಧಾರ್ ಕಾರ್ಡು ಮತ್ತು ಮತ್ತು ಉಚಿತವಾಗಿ ರಿಪೋರ್ಟ್ ತಗೊಂಡು ತೋರಿಸ್ಕೊಂಡು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸರ್ಜರಿ ಆಗೋಂಥ ಪೇಷಂಟ್ ಮಾಡೋದು ಅವ್ರಿಗೂ ಉಪಯೋಗ ಆಗುತ್ತೆ ಹಳ್ಳಿ ಜನಗಳಿಗೆ.
అయిపోయా.
ಇಲ್ಲಿ ಮಳೆ ಬಂದಿರೋ ಕಾರಣದಿಂದ ಎಪ್ಪತ್ತರಿಂದ ನೂರು ಜನ ಬಂದಿದ್ದಾರೆ. ಆ, ಇನ್ನೂ ಬರುವ ಚಾನ್ಸ್ ಇದೆ. ಇನ್ನೂ ಎರಡು ಗಂಟೆವರೆಗೆ ನೋಡ್ತೀವಿ. ಇನ್ನು ಇನ್ನೂ ಬರಲ್ಲ.
ಇಲ್ಲಿ ಪೇಷಂಟ್
ಈಗ ನಾವು ಒಂದು ಒಂದು ಓ ಪಿ ಡಿ ಲಿಸ್ಟ್ ಮಾಡ್ಕೊಂಡು ಅವ್ರಿಗೆ ಮೊಬೈಲ್ ನಂಬರ್ ತಗೊಂಡಿರ್ತೀವಿ. ಆ ಒಂದು ದಿವಸ ಬರೆದ್ಬಿಟ್ಟು ಒಂದು ತ್ರೀ ಡೇಸ್ ಫೋರ್ ಡೇಸ್ ಹಾಕ್ಬಿಟ್ಟು ಅವ್ರಿಗೆ ಮತ್ತೆ ಸ್ಕ್ಯಾನಿಂಗ್ಗಳಿಗೆ ಅವೆಲ್ಲ ರಿಪೋರ್ಟ್ ಮನೆಗೆಲ್ಲ ಹೇಳ್ಕೊಂಬರ್ಬೇಕು ಅವರು. ಅದರಿಂದ ಅವ್ರು ಒಂದು ಎರಡು ದಿವಸ ಮುಂಚೆ ಫೋನ್ ಮಾಡಿದ್ರೆ ಅವರ ರೆಕಾರ್ಡ್ ತಗೊಂಡು ನಾವು ಒಂದು ವ್ಯಾನ್ ತಗೊಂಡು, ಇಲ್ಲಾಂದ್ರೆ ಡೈರೆಕ್ಟ್ ಅವರೇ ಬರೋಂಥ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ತೀವಿ. ಇಂಥ ದಿವಸ ನೀನು ಇಂಥ ದಿವಸ ಬರೋಕ್ಕೆ ಅವರಾಗ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಅವ್ರು ಫೋನ್ ಮಾಡ್ತಾರೆ. ಇಂಥ ದಿವಸ ಬರ್ರಿ ಅಂತ ಹಾಸ್ಪಿಟ್ಲ್ಗೆ ಅಂತ ಹೇಳ್ಬೋದು. ಇಲ್ಲ ಒಂದು ಹತ್ತು ಹದಿನೈದು ಜನ ಇದ್ರೆ ನಾವೇ ಒಂದು ವ್ಯಾನ್ ತಗೊಂಬಂದು ಕರ್ಕೊಂಡು ಹೋಗ್ತೀವಿ. ಇದು ಮಾಡೋದು ಹೆಚ್ಚು ಅಂತ ಬರಲ್ಲ ಸರ್.
ಎಷ್ಟು ವೆಚ್ಚದಲ್ಲಿ?
ಇಲ್ಲಿ ಸರ್ಜರಿ ಅಂತ ಪೇಷಂಟ್ಗಳಿಗೆ ಫಸ್ಟ್ ಸ್ಕೀಮಲ್ಲಿ ಇನ್ವೆಸ್ಟಿಗೇಷನ್ ಆದಮೇಲೆ ಆ ಸರ್ಜರಿ ಆಗೋ ಸ್ಕೀಮಲ್ಲಿ ಬಂದರೆ ಅವ್ರಿಗೆ ಆಚಿತ ಉಚಿತವಾಗಿ ಆಪರೇಷನ್ ಆದರೆ ಉಚಿತವಾಗಿ ಅವರು ಸ್ಕ್ಯಾನಿಂಗ್ ದುಡ್ಡು ಎಲ್ಲ ವಾಪಸ್ ಕೊಡ್ತೀವಿ ಮತ್ತು ಬಸ್ ಚಾರ್ಜ್ ಕೂಡ ಕೊಟ್ಟು ಕಳಿಸ್ತೀವಿ ಅಂತ ಸ್ಕೀಮು ಈ ಆರೋಗ್ಯ ಶಿಬಿರದಲ್ಲಿದೆ.
ಸಾರ್ವಜನಿಕ.
ಒಳ್ಳೆ ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಮತ್ತು ಕಡಿಮೆ ವೆಚ್ಚದಲ್ಲಿ ಆಪರೇಷನ್ ಆಗುತ್ತೆ. ಮತ್ತು ನಮಗೆ ಒಂದು ಈ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಮೆಡಿಸಿನ್ ಆಗಿರ್ಬೋದು, ಆರ್ಥೋ ಆಗಿರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ ಬೇರೆ ಹಾಸ್ಪಿಟ್ಲಿಗೆ ನಮ್ಮ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ಸರ್ಜರಿ ಅಂತ ಆಗೋ ಚಾನ್ಸ್ ಇರುತ್ತೆ. ಸ್ಕೀಮಲ್ಲಿ ಇಂಪಾರ್ಟೆಂಟು. ಆರೋಗ್ಯಕ್ಕೋಸ್ಕರ ಸ್ಕೀಮ್ ಬಂದರೆ ಇವ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಆಯುಷ್ಮಾನ್ ಭಾರತ ಎಲ್ಲ ಇರ್ಕೊಂಡು ಫ್ರೀ ಆಪ್ರೇಷನ್ ಆಗುತ್ತೆ. ಅವರೆಲ್ಲ ಆಪ್ರೇಷನ್ ಆದಮೇಲೆ ಅವರೇ ಪ್ರಚಾರ ಮಾಡಿ ಹೇಳ್ತಾರೆ, ಹಿಂಗೆ ಹೋಗಿದ್ವಿ ಹಾಸ್ಪಿಟ್ಲಿಗೆ ಅಂತಂದೆಲ್ಲ ಹೇಳಿದ್ರು.
ಆಂಕಾಲಜಿ ಡಾಕ್ಟ್ರ್. ಸೊ ಬೇಸಿಕ್ಕಾಗಿ ಎಲ್ಲರಿಗೂ ಗೊತ್ತಿದ್ದಂಗೆ ಆಂಕಾಲಜಿ ಅನ್ನೋದು ಎಲ್ಲರಿಗೂ ಭಯ ಇರುತ್ತೆ. ಬಟ್ ಏನಂದರೆ, ಬೇಗ ನಾವು ಡಯಾಗ್ನೋಸ್ ಮಾಡಿದ್ರೆ ಅದಕ್ಕೆ ಕರೆಕ್ಟ್ ಆದ ಟ್ರೀಟ್ಮೆಂಟ್ ಇರುತ್ತೆ. ಸೊ ಎಷ್ಟೊಂದು ಹಳ್ಳಿ ಕಡೆ ಇರೋ ಪೇಷಂಟ್ಸ್ಗೆ ಗೊತ್ತಿರಲ್ಲ, ಇದು ಕ್ಯಾನ್ಸರ್ ಇರ್ಬೋದಾ, ಇದಕ್ಕೆ ಟೆಸ್ಟ್ ಮಾಡಿಸ್ಕೊಬೇಕಾ ಬೇಡವಾ ಅಂತ. ಸೊ ಈ ಕ್ಯಾಂಪ್ ಮೂಲಕ ನಾವು ಏನು ಪ್ರಯತ್ನ ಮಾಡ್ತೀವಿ ಅಂದರೆ, ಒಂದು ಎಜುಕೇಷನ್, ಎಲ್ಲರಿಗೂ ಅರ್ಥ ಮಾಡಿಸೋದಕ್ಕೆ, ಈ ಥರ ಅರ್ಲಿ ಅರ್ಲಿ ಲೀಷನ್ಸ್ ಅಂತ ಇರುತ್ತೆ, ಅದನ್ನ ನಾವು ಹುಡುಕ್ಬೋದು. ಸೊ ಆ ಥರ ಪೇಷಂಟ್ಸ್ನೇ ನಾವು ಇಮಿಡಿಯೇಟಾಗಿ ಹೇಳ್ತೀವಿ, ಬಂದು ಆ, ಅದನ್ನ ಟೆಸ್ಟ್ ಮಾಡಿಸ್ಕೊಂಡ್ರೆ ಬೇಗ ಡಯಾಗ್ನೋಸ್ ಆದಾಗ, ಅರ್ಲಿ ಸ್ಟೇಜಲ್ಲಿ ಇದ್ದಾಗ ಕಂಪ್ಲೀಟ್ ಕಂಪ್ಲೀಟ್ ಬೆನಿಫಿಟ್ ಪೇಷಂಟ್ಗಿರುತ್ತೆ. ಸೊ ಕಾಸ್ಟ್, ಕ್ಯಾನ್ಸರ್ ಅಂತಿದ್ದಂಗೆ ಎಲ್ಲರಿಗೂ ಏನು ಅನ್ಸುತ್ತೆ, ತುಂಬ ಕಾಸ್ಟ್ಲಿ ಇರುತ್ತೆ ಟ್ರೀಟ್ಮೆಂಟ್. ಯಾಕಂದರೆ ಅದು ಒಂದಿನ ಎರಡು ಎರಡು ದಿನದ ಟ್ರೀಟ್ಮೆಂಟ್ ಅಲ್ಲ, ಆಲ್ಮೋಸ್ಟ್ ತಿಂಗಳಗಟ್ಟಲೆ ಆಗುತ್ತೆ. ಪೇಷಂಟ್ಗೂ ಪೇಷನ್ಸ್ ಇರಬೇಕು, ಡಾಕ್ಟರ್ಗೂ ಪೇಷನ್ಸ್ ಇರಬೇಕು. ಸೊ ಆಗಿದ್ದಾಗ ಎಷ್ಟು ಎಷ್ಟು ಕಾಸ್ಟ್ ಆಗುತ್ತೆ ಅವ್ರಿಗೆ. ತುಂಬ ವ್ಯವ್ ಫಾರ್ಮರ್ಸ್ ಇರ್ತಾರೆ, ಎಲ್ಲ ತುಂಬ ಪುವರ್ ಫ್ಯಾಮಿಲಿಯಿಂದ ಇರ್ತಾರೆ. ಸೊ ಅವ್ರಿಗೆ ಈ ಬೆನಿಫಿಟ್ ಏನಿರುತ್ತೆ ಸ್ಕೀಮಿಂದ ಗೊತ್ತಿರಲ್ಲ. ಸೊ ಏನಾಗುತ್ತಂದ್ರೆ scheme, Aarogyasri scheme, B P L card holders, A P L card holders ಎಲ್ಲರಿಗೂ ಬೆನಿಫಿಟ್ ಇರುತ್ತೆ. ಸೊ ಕ್ಯಾನ್ಸರ್ ಅನ್ನೋದು ಟ್ರೀಟ್ಮೆಂಟ್ ಲಕ್ಷಾಂಗಟ್ಲೆ ಆಗುತ್ತೆ. ಆ ಫುಲ್ ಟ್ರೀಟ್ಮೆಂಟ್ ಫ್ರೀಯಾಗಿ ಸಿಗುತ್ತೆ ವೈದೇಹಿ ಹಾಸ್ಪಿಟ್ಲಲ್ಲಿ. So quality of treatment definitely up to the mark. ತುಂಬ ಪೇಷಂಟ್ಸ್ ಬಂದಿದ್ದಾರೆ ಹಳ್ಳಿಗಳ ಕಡೆಯಿಂದ, ಕರೆಕ್ಟ್ ಟ್ರೀಟ್ಮೆಂಟ್ ರಿಸೀವ್ ಆಗಿದ್ದಾರೆ, ಅದರಿಂದ ಚೆನ್ನಾಗೂ ಜೀವನ ನಡೆಸ್ತಿದ್ದಾರೆ. ಸೊ ಏನು ಹೇಳೋದಂದ್ರೆ, ಈ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾಗ ಬೇಗ ಬಂದು ಟೆಸ್ಟ್ ಮಾಡಿಸ್ಕೊಂಡು ಡಯಾಗ್ನೋಸ್ ಆಗಿ ಬೆಸ್ಟ್ ಟ್ರೀಟ್ಮೆಂಟ್ ತಗೊಳ್ಳೋದ್ರಲ್ಲಿ ಅವ್ರಿಗೆ ತುಂಬ ಒಳ್ಳೇದಾಗುತ್ತೆ. ಸೊ ಅದರಿಂದ ವೈದೇಹಿ ಹಾಸ್ಪಿಟ್ಲಲ್ಲಿ ಎಲ್ಲ ಫೆಸಿಲಿಟಿ ಫೆಸಿಲಿಟೀಸ್ ಇರೋದ್ರಿಂದ ಈ ಕ್ಯಾಂಪಿಂದ ನಮ್ಗೊಂದು ಆಪರ್ಚುನಿಟಿ ಕೊಡ್ತಿದ್ದಾರೆ ಪೇಷಂಟ್ಗೆ ತಿಳಿಸಿದ್ದಕ್ಕೆ ಮತ್ತು ಅವ್ರಿಗೂ ಬೇಗ ಆ ಟ್ರೀಟ್ಮೆಂಟ್ ಕೊಡ್ಸೋದಕ್ಕೆ. ಸೊ ಎಲ್ಲರೂ ಆ ಆ ಟ್ರೀಟ್ಮೆಂಟ್ನ ಯೂಟಿಲೈಸ್ ಮಾಡ್ಕೊಬೇಕು. ಸೊ ಈ ಹಳ್ಳಿಗಳು ಬರೋದ್ರಿಂದ ಅವ್ರಿಗೆ ನಾಲೆಜ್ ಗೊತ್ತಾಗುತ್ತೆ, ಅಯ್ಯೋ ಈ ಥರ ಇದೆ ಟ್ರೀಟ್ಮೆಂಟ್. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ವೈದೇಹಿ ಹಾಸ್ಪಿಟ್ಲಲ್ಲಿ ಈ ಥರ ಟ್ರೀಟ್ಮೆಂಟ್ ಸಿಗ್ಬೋದು ಅಂತ. ಸೊ ಅದರಿಂದಾಗಿ ಈ ಈ ಈ ಕ್ಯಾಂಪ್ಗಳಿಂದ ವೈದೇಹಿ ಹಾಸ್ಪಿಟಲ್ ತುಂಬ ಹೆಲ್ಪ್ ಮಾಡ್ತಿದೆ. ಸೊ ಎಲ್ಲ ಪೇಷಂಟ್ ಯೂಟಿಲೈಸ್ ಮಾಡಿಕೊಂಡು ಬಂದು ಅವ್ರಿಗೇನಿದೆ ಹೇಳ್ಕೊಂಡು ಚೆಕಪ್ ಮಾಡಿಸ್ಕೊಂಡು ಡಯಾಗ್ನೋಸ್ ಮಾಡಿಸ್ಕೊಂಡು ಬೆಟರ್. ಎಲೆ ಅಡಿಕೆ ಎಲ್ಲರಿಗೂ ಗೊತ್ತಿರುತ್ತೆ. ಈಗ ನೈಂಟಿ ಪರ್ಸೆಂಟ್ ಹಳ್ಳಿ ಕಡೆ ಇರೋರು ಎಲೆ ಅಡಿಕೆ ಎಲ್ಲರೂ ಚೂ ಮಾಡ್ತಾರೆ. ಸೊ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಅರ್ಲಿ ಲೀಷನ್ಸ್ ಏನಿರುತ್ತೆ. ಸೊ ಆ ಆ ಬಂದಾಗ ಓರಲ್ ಕ್ಯಾವಿಟಿ ಚೆಕಪ್ ಎಲ್ಲ ಮಾಡಿದಾಗ ಗೊತ್ತಿರುತ್ತೆ. ಎಷ್ಟೊಂದು ಪೇಷಂಟ್ಸ್ಗೆ ಬಿಳಿ ಬಟ್ಟೆ ಹೋಗ್ತಿರುತ್ತೆ, ಅವ್ರು ಏನು ಅನ್ಕೊಂತಾರೆ, ನಾರ್ಮಲ್ ಅನ್ಕೊಂತಾರೆ. ಯಾಕಂದ್ರೆ ಹೆಲ್ತ್ ಎಜುಕೇಶನ್ is lacking ಅಂತ ಹೇಳ್ಬೋದು. ಸೊ ಯಾಕೆ ಗ್ರಾಮೀಣ ಭಾಗದಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ, ಹೆಲ್ತ್ ಎಜುಕೇಶನು ಆಗುತ್ತೆ, ಜೊತೆಗೆ ಪೇ ಜನಕ್ಕೂ ಸೇವೆನೂ ಆಗುತ್ತೆ. ಸೊ ಈ ಹೆಲ್ತ್ ಎಜುಕೇಶನ್ ಸ್ವಲ್ಪ ಲ್ಯಾಕ್ ಆಗ್ತಿದೆ ಅಂತ we are more concern towards the ಗ್ರಾಮೀಣ ಭಾಗದಲ್ಲಿ. ಅದೇ ನಮ್ಮ ಮೋಟಿವ್. ಮತ್ತೆ ಎಸ್ಪೆಷಲಿ ಆಂಕಾಲಜಿ ಕಡೆಯಿಂದ prevention is better than cure. So ಎಷ್ಟಾಗುತ್ತೋ ನಾವು ಅರ್ಲಿ ಡಿಟೆಕ್ಟ್ ಮಾಡಿ ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ.
हम यहाँ पे कैंप के लिए आए हैं। हम ऐसे बहुत सारी जगह पे कैंप्स करते हैं, जिसके अंदर हम देखते हैं कि अगर पेशेंट्स के बेसिक टेस्ट करते हैं, बीपी, शुगर, अगर और कोई कंप्लेंट्स अगर पेशेंट को है वो हिसाब से देखते हैं। अगर किसी को कोई कंप्लेंट है, हम उसको अकॉर्डिंगली ट्रीटमेंट करते हैं। बेसिक कुछ इमरजेंसी है तो वो भी ट्रीट करते हैं और लॉन्ग टर्म के लिए कुछ अगर चाहिए तो इन्हें उन्हें हम वैदेही के लिए भेजते हैं या फिर कोई आसपास के हॉस्पिटल में जाने के लिए बोलते हैं। वैदेही के अंदर सारे ट्रीटमेंट्स होते हैं और मोस्ट ऑफ the चीज़ें फ्री में होती है, तो इसलिए हम प्रीफर करते हैं कि लोग वैदेही में आए।